Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಧನುರ್ಮಾಸ. ಧನುರ್ಮಾಸ ಹೇಗೆ ಪ್ರಾರಂಭ ಆಯ್ತು, ಧನುರ್ಮಾಸದ ವಿಶೇಷತೆ ಏನು, ಧನುರ್ಮಾಸದಲ್ಲಿ ನಾವು ಏನಕ್ಕೆ ಬೆಳಗಿನ ಜಾವ ಎದ್ದು ಪೂಜೆನ ಮಾಡ್ತೀವಿ ಅಂತೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋಸ್ ನ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋಸ್ ನ ಅಪ್ಲೋಡ್ ಮಾಡೋದಕ್ಕೆ ನಮ್ಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಒಮ್ಮೆ ಸೃಷ್ಟಿಕರ್ತನಾದ ಬ್ರಹ್ಮದೇವರು ತಮ್ಮ ವಾಹನವಾದ ಹಂಸ ಪಕ್ಷಿಯ ಮೇಲೆ ಕುಳಿತುಕೊಂಡು ಬ್ರಹ್ಮಾಂಡದ ಸಂಚಾರವನ್ನು ಮಾಡುತ್ತಾ ಇರ್ತಾರೆ. ಆ ಸಮಯದಲ್ಲಿ ಸೂರ್ಯದೇವರು ಯಾವುದೋ ಕಾರಣದಿಂದಾಗಿ ತಮ್ಮ ಅಪಾರವಾದ ಪ್ರಕಾಶವನ್ನು ಉದ್ದೇಶಪೂರ್ವಕವಾಗಿ ಒಮ್ಮೆಲೆ ಬ್ರಹ್ಮದೇವರ ಮೇಲೆ ಸರಿಸಿದರು. ಅತಿಯಾದ ಸೂರ್ಯನ ಪ್ರಕಾಶವನ್ನು ತಾಳಲಾರದೆ ಬ್ರಹ್ಮದೇವರಿಗೆ ತುಂಬಾ ಕೋಪ ಉಂಟಾಯಿತು. ಕೋಪಗೊಂಡ ಬ್ರಹ್ಮದೇವರು, ಸೂರ್ಯನೇ ನಿನ್ನ ಅಹಂಕಾರಕ್ಕೆ ಶಿಕ್ಷೆಯಾಗಲಿ, ನಿನ್ನ ತೇಜಸ್ಸು ಕಡಿಮೆಯಾಗಲಿ ಅಂತ ಹೇಳಿ ಸೂರ್ಯನಿಗೆ ಶಾಪ ಕೊಡ್ತಾರೆ. ಈ ಶಾಪದಿಂದ ಸೂರ್ಯನ ತಾಪವು ಹಾಗೂ ಪ್ರಕಾಶಮಾನವು ಕ್ಷಣದಲ್ಲೇ ಕಡಿಮೆಯಾಯಿತು. ಇದರ ಪರಿಣಾಮ ಕೆಲ ದಿನಗಳ ನಂತರ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ಕಾಣಿಸಿಕೊಳ್ಳಲು ಶುರುವಾಯಿತು. ಮಾನವರು, ಋಷಿಮುನಿಗಳು, ಪಶು ಪಕ್ಷಿಗಳು ಎಲ್ಲರೂ ಈ ಸೂರ್ಯನ ಬೆಳಕು ಹಾಗೂ ಪ್ರಕಾಶ ಇಲ್ಲದೆ ದುಃಖದಿಂದ ಬಳಲತೊಡಗಿದರು. ಎಲ್ಲೆಡೆ ಗೊಂದಲ ಮತ್ತು ಹಾಹಾಕಾರ ಉಂಟಾಯಿತು. ಇದನ್ನು ನೋಡಿದ ಋಷಿಮುನಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಬ್ರಹ್ಮದೇವರನ್ನು ಸಂತೋಷಪಡಿಸಲು ನಿರ್ಧರಿಸಿದರು. ಅದಕ್ಕಾಗಿ ಅವರು ಒಟ್ಟಿಗೆ ಕಠಿಣವಾದ ತಪಸ್ಸನ್ನು ಮಾಡಲು ನಿರ್ಧರಿಸಿದರು. ಅವರ ದೀರ್ಘಕಾಲದ ತಪಸ್ಸಿಗೆ ಮೆಚ್ಚಿ ಕೊನೆಗೂ ಬ್ರಹ್ಮದೇವರು ಪ್ರತ್ಯಕ್ಷರಾದರು. ಮುನಿಗಳು ಬ್ರಹ್ಮದೇವರನ್ನು ಕೇಳಿದಾಗ ಅದಕ್ಕೆ ಬ್ರಹ್ಮದೇವರು ಸೂರ್ಯನನ್ನು ಧನುರ್ಮಾಸದಲ್ಲಿ ಬರುವ ಒಂದು ತಿಂಗಳ ಕಾಲ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾವಿಷ್ಣುವನ್ನು ಪೂಜಿಸಲಿ ಹಾಗೂ ಮಹಾವಿಷ್ಣುಗೆ ಪ್ರಿಯವಾಗಿರುವಂತಹ ಉಗ್ಗಿಯನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಸೂರ್ಯನ ತೇಜಸ್ಸು ಮತ್ತೆ ಹಿಂದಿನಂತೆ ಪ್ರಕಾಶಿಸಲಿದೆ ಎಂದು ಬ್ರಹ್ಮದೇವರು ಮುನಿಗಳಿಗೆ ತಿಳಿಸುತ್ತಾರೆ.
ಬ್ರಹ್ಮನ ಮಾತಿನಂತೆ ಸೂರ್ಯನು ಧನುರ್ಮಾಸದ ಒಂದು ತಿಂಗಳು ಕಾಲ ಪ್ರತಿದಿನವೂ ಸೂರ್ಯ ಉದಯಕ್ಕಿಂತ ಮೊದಲು ಎದ್ದು ಮಹಾವಿಷ್ಣುವನ್ನು ಪೂಜಿಸಿ ಹಾಗೂ ಉಗ್ಗಿಯನ್ನು ನೈವೇದ್ಯವಾಗಿ ಅರ್ಪಿಸಿದರು. ಈ ಪೂಜೆಯನ್ನು ಹದಿನಾರು ವರ್ಷಗಳ ಕಾಲ ನಿಷ್ಠೆಯಿಂದ ಮುಂದುವರಿಸಿದರು. ಸೂರ್ಯದೇವನಿಗೆ ಫಲ ಸಿಕ್ತಾ ಏನು ಅಂತೆಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋಸ್ನ ಇಲ್ಲಿ ತನಕ ನೋಡಿದೀರಾ ಅಂದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೂ ಸೂರ್ಯನ ತೇಜಸ್ಸು ಮತ್ತೆ ಸಂಪೂರ್ಣವಾಗಿ ಮರಳಿ ಬಂದಿತು. ಲೋಕದಲ್ಲಿ ಮತ್ತೆ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆ ನಿಂತಿತು. ಅಂದಿನಿಂದಲೇ ಧನುರ್ಮಾಸದ ಪೂಜೆಯಲ್ಲಿ ಸೂರ್ಯ ದೇವನಿಂದಲೇ ಆರಂಭವಾಯಿತು ಅಂತಾನೆ ಹೇಳ್ಬಹುದು. ಹೀಗಾಗಿ ನಾವು ಧನುರ್ಮಾಸದಲ್ಲಿ ಸೂರ್ಯ ಉದಯವಾಗುವ ಮುನ್ನ ವಿಷ್ಣುವನ್ನು ಆರಾಧಿಸಿ ಹಾಗೂ ನೈವೇದ್ಯವನ್ನು ನೀಡುತ್ತೇವೆ. ಧನುರ್ಮಾಸದ ಮಹತ್ವ. ಈ ಮಾಸದಲ್ಲಿ ಮಾಡುವ ಪೂಜೆ, ಜಪ, ತಪ ಹಾಗೂ ನೈವೇದ್ಯಗಳಿಗೆ ಅಪಾರವಾದ ಮಹತ್ವವಿದೆ ಅಂತಾನೆ ಹೇಳ್ಬಹುದು. ಈ ಮಾಸದಲ್ಲಿ ನಾವು ಬೆಳಗಿನ ಜಾವ ಇನ್ನು ನಕ್ಷತ್ರಗಳು ಇರುವ ಸಮಯದಲ್ಲೇ ಎದ್ದು ವಿಷ್ಣುವನ್ನು ಪೂಜೆ ಮಾಡಬೇಕು ಹಾಗೂ ಸೂರ್ಯ ಉದಯವಾಗುವ ಮೊದಲೇ ವಿಷ್ಣುವಿಗೆ ಉಗ್ಗಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಒಂದು ತಿಂಗಳು ಸಂಪೂರ್ಣವಾಗಿ ಈ ನಿಯಮಗಳನ್ನು ಪಾಲಿಸಲು ಸಾಧ್ಯವಾಗದಿದ್ದರೂ ಸಹ ಧನುರ್ಮಾಸದಲ್ಲಿ ಕೇವಲ ಒಂದು ದಿನವಾದರೂ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ ಉಗ್ಗಿಯನ್ನು ಅರ್ಪಿಸಿದರೆ ನಮಗೆ ಒಂದು ಸಾವಿರ ವರ್ಷಗಳ ಕಾಲ ಪೂಜೆ ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗೂ ಈ ಮಾಸದಲ್ಲಿ ಇನ್ನೊಂದು ಅತ್ಯಂತ ಮಹತ್ವದ ದಿನ ಏನು ಅಂತ ಹೇಳಿದ್ರೆ vaikunthaekadashi ಕೂಡ ಈ ಮಾಸದಲ್ಲೇ ಬರುತ್ತೆ. ಈ ಆ ದಿನದಂದು ವೈಕುಂಠ ಏಕಾದಶಿ ಬಾಗಿಲು ಕೂಡ ತೆರೆಯಲಾಗುತ್ತೆ ಅಂತ ಹೇಳಲಾಗುತ್ತೆ. ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ನಾವು ಮಾಡುವುದಿಲ್ಲ. ಈ ಮಾಸವನ್ನು ದೇವರ ಆರಾಧನೆ ಮಾಸ ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ಈ ಅವಧಿಯನ್ನು ನಾವು ಶೂನ್ಯ ಮಾಸ ಎಂದು ಕರೆಯುತ್ತೇವೆ. ಈ ಮಾಸಕ್ಕೆ ವೈಜ್ಞಾನಿಕವಾಗಿರುವಂತಹ ಕಾರಣ ಕೂಡ ಇದೆ. ಈ ಮಾಸದಲ್ಲಿ ಚಳಿಗಾಲ ಅತ್ಯಂತ ತೀವ್ರವಾಗಿರುತ್ತೆ. ಈ ಸಮಯದಲ್ಲಿ ವಾತಾವರಣ ಬದಲಾವಣೆಗಳು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ನಮ್ಮ ಪೂರ್ವಜರು ಈ ಮಾಸದಲ್ಲಿ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ದೇಹಕ್ಕೆ ಉಷ್ಣಾಂಶತೆ ನೀಡುವ ಆಹಾರವನ್ನು ಅಂದ್ರೆ ಉಗ್ಗಿಯನ್ನು ಸೇವಿಸಲು ಸಲಹೆಯನ್ನು ನೀಡಿದ್ದಾರೆ. ಇದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತೆ ಅಂತ ಹೇಳಲಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಧನುರ್ಮಾಸದ ವಿಶೇಷತೆ. ನಾವು ಏನಕ್ಕೆ ಬೆಳಗಿನ ಜಾವ ಎದ್ದು ಪೂಜೆ ಮಾಡಿ ದೇವರಿಗೆ ನೈವೇದ್ಯವನ್ನು ನಾವು ಕೊಡ್ತೀವಿ ಅಂತ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ನ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನಾವು ಮತ್ತಷ್ಟು ಇನ್ಫಾರ್ಮೇಶನ್ಸ್ ವಿಡಿಯೋಸ್ ನ ಅಪ್ಲೋಡ್ ಮಾಡೋದಕ್ಕೆ ನಮ್ಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ stay tuned to my channel. Thank you.